ಸ್ವಚ್ಛತೆ ಎಂಬುದು ಒಂದು ದಿನಕ್ಕೆ ಮಾತ್ರ ಸೀಮಿತವಾಗದೆ ವಾರಕ್ಕೆ ಒಂದು ದಿನವಾದರೂ ಎಲ್ಲರೂ ಸೇರಿ ಶ್ರಮದಾನ ಮಾಡುವ ಮೂಲಕ ಗಾಂಧೀಜಿಯವರ ತತ್ವ ಸಿದ್ಧಾಂತವನ್ನು ಪಾಲನೆ ಮಾಡೋಣ ಅಂತ ಸಂಸದ ಶ್ರೇಯಸ್ ಎಂ ಪಟೇಲ್ ಕರೆ ನೀಡಿದರು. ಸಂಸದ ಶ್ರೇಯಸ್ ಎಂ ಪಟೇಲ್ ಇದೇ ಸಂದರ್ಭದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಶ್ರಮದಾನವು ಅಕ್ಟೋಬರ್ ಎರಡಕ್ಕೆ ಮಾತ್ರ ಸೀಮಿತವಾಗದೆ ಪ್ರತಿದಿನವೂ ಕನಿಷ್ಠ ವಾರದಲ್ಲಿ ಒಂದು ದಿನವಾದರೂ ಎಲ್ಲರೂ ಸೇರಿ ಶ್ರಮದಾನ ಮಾಡಬೇಕು. ಜನಪ್ರತಿನಿಧಿಗಳಾಗಲಿ, ಅಧಿಕಾರಿಗಳಾಗಲಿ, ಸಾರ್ವಜನಿಕರಾಗಲಿ ಸ್ವಚ್ಛತೆ ಕಾಪಾಡುವುದು ಎಲ್ಲರ ಜವಾಬ್ದಾರಿ. ಗಾಂಧೀಜಿಯವರ ಆಸೆ ಮತ್ತು ಕನಸೂ ಇದೆ. ಮನೆ ಮತ್ತು ಸುತ್ತಮುತ್ತ ಸ್ವಚ್ಛತೆ ಇದ್ರೆ ಮಾತ್ರ ಆರೋಗ್ಯ ಸಾಧ್ಯ. ಪೌರಕಾರ್ಮಿಕರಿಗೆ ಮಾತ್ರ ಬಿಟ್ಟರೆ ಸಾಲದು, ನಾವುಗಳು ಸೇರಿ ಸ್ವಚ್ಛತೆ ಮಾಡಬೇಕು. ಗಾಂಧಿ ತತ್ವ ಪಾಲನೆಗಾಗಿ ಪ್ರತಿಯೊಬ್ಬರೂ ಕೈಜೋಡಿಸಬೇಕು ಅಂತ ಹೇಳಿದರು.
ವತಿಯಿಂದ ಆ, ನಮ್ಮ ಜಿಲ್ಲಾಧಿಕಾರಿಗಳು ಆದಂತಹ ನಮ್ಮ ಲತಾಕುಮಾರಿ ಮೇಡಮ್ ಅವರು, ನಮ್ಮ ಡಿ ಸಿ ಎಫ್ ಅವರಾದಂತಹ ಸೌರಭ್ ಅವರು ಹಾಗೂ ನಮ್ಮ ಮಹಾಪೌರಾದಂತಹ ಗಿರೀಶಣ್ಣ ಅವರು, ನಮ್ಮ ಎಲ್ಲ ಕಮಿಷನರ್ ಆಗಿರ್ಬೋದು, ನಮ್ಮೆಲ್ಲ ನಗರ ಪಾಲಿಕೆಯ ಆ, ಕಾರ್ಮಿಕರು ಆ, ಎಲ್ಲ ಸೇರಿ ಇವತ್ತೊಂದು ಶ್ರಮದಾನವನ್ನ ಮಾಡ್ತಾ ಇದ್ವಿ. ಈ ರೀತಿ ಶ್ರಮದಾನ ಬರೀ ಅಕ್ಟೋಬರ್ ಎರಡಕ್ಕೆ ಸೀಮಿತವಾಗಬಾರ್ದು. ಪ್ರತಿದಿನ ನಮ್ಗೆ ಆಗುವಷ್ಟು ಜನಪ್ರತಿನಿಧಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಸಾರ್ವಜನಿಕರಾಗ್ಬೋದು, ಆ, ಪ್ರತಿದಿನ ಅವ್ರ ಕೈಲಾಗುವಂತಹ ಶ್ರಮದಾನವನ್ನ ಮಾಡಬೇಕು. ಯಾಕಂದ್ರೆ ಅದು ಗಾಂಧೀಜಿಯವರ ಒಂದು ಆಸೆ ಮತ್ತೆ ಅವರ ತತ್ವ ಸಿದ್ಧಾಂತ ಮತ್ತೆ ಅವರ ಒಂದು ಗುರಿಯಾಗಿತ್ತು. ಹಾಗಾಗಿ ಸ್ವಚ್ಛತೆ ಕಾಪಾಡೋದು ನಮ್ಮೆಲ್ಲರ ಜವಾಬ್ದಾರಿ ಇರ್ತದೆ. ಜನಪ್ರತಿನಿಧಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಸಾರ್ವಜನಿಕರು ಎಲ್ಲರ ಜವಾಬ್ದಾರಿ ಸ್ವಚ್ಛತೆ. ಸ್ವಚ್ಛತೆ ಇದ್ರಷ್ಟೇ ಆ, ನಾವೆಲ್ಲ ಆರೋಗ್ಯವಾಗಿರೋದು. ಹಾಗಾಗಿ ಮನವಿ ಮಾಡ್ತೀನಿ, ಇದೇ ರೀತಿ ಪ್ರತಿದಿನ ಶ್ರಮದಾನವನ್ನು ಮಾಡೋಣ ಅಂತ. ನಾವು ನಮ್ಮ ಜಿಲ್ಲಾಧಿಕಾರಿಗಳು ಅದೇ ಮಾತಾಡಿದ್ವಿ, ವಾರದಲ್ಲಿ ಒಂದು ಬಾರಿ ಆದ್ರೂ ನಾವೆಲ್ಲ ಸೇರಿ ಒಂದು ಆ, ಶ್ರಮದಾನವನ್ನ ಪ್ರತಿ ಆ, ಎಲ್ಲೆಲ್ಲಿ ಈ ಕಸ ದ- ದಟ್ಟಣೆ ಜಾಸ್ತಿ ಮಾಡುವಂತ ಹೇಳಿದ್ವಿ. ಇವತ್ತು ಆ, ಮಾಡಿದ್ದೀವಿ. ಆ, ಎಲ್ರಿಗೂ ಆ, ಆ, ಗಾಂಧಿಯವರ ತತ್ವ ಸಿ- ಗಾಂಧೀಜಿಯವರ ತತ್ವ ಸಿದ್ಧಾಂತನ ಪಾಲನೆಯನ್ನ ಮಾಡೋಣ. ಅವರು ಶಾಂತಿ ದೂತರು ಮತ್ತೆ ಅವರು ಆ, ಯಾವತ್ತೂ ಸ್ವಚ್ಛತೆಗೆ ಆ, ಕೊಟ್ಟಿದ್ದಂಥವ್ರು. ಹಾಗಾಗಿ ಅವರ ತತ್ವ ಸಿದ್ಧಾಂತ ಪಾಲನೆ ಮಾಡುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಇರ್ತದೆ.
ಸರ್, ನಮ್ಮ ಮನೆನೇ ಹೇಗೆ ಇಟ್ಕೋತೀವೋ ಅದೇ ಥರ ನಗರಗಳನ್ನ ಸ್ವಚ್ಛಗಳನ್ನ ಇದು ಮಾಡಬೇಕು.
ಮನೆ, ನಗರ ಇರ್ಬೋದು, ನಮ್ಮ ಸುತ್ತಮುತ್ತ ಇರುವಂತಹ ಜ- ಪರಿಸರ ಜಾಗ ಇರ್ಬೋದು, ನಮ್ಮ ಸ್ವಚ್ಛತೆ ನಮ್ಮೆಲ್ಲರ ಆದ್ಯ ಕರ್ತವ್ಯ, ಅದು ನಮ್ಮ ಜವಾಬ್ದಾರಿ.
ರಸ್ತೆ, ಪರಿಸರ.
ನಾವು ಮನೆ, ನಮ್ಮ ಆ, ಮೈನ ನಾವು ಎಷ್ಟು ಶುಚಿತ್ವವಾಗಿ ಕಾಪಾಡ್ಕೊಂತೀವಿ, ನಾವು ಹೇಗೆ ದಿನ ಸ್ನಾನ ಮಾಡ್ತೀವಿ, ನಾವ್ ಹೇಗೆ ದಿನ ನಮ್ಮ ಮಕ್ಕಳಿಗೆಲ್ಲ ನಾವು ಸ್ನಾನ ಮಾಡ್ತೀವಿ, ಅದೇ ರೀತಿ ಸ್ವಚ್ಛತೆ ಮಾಡೋದು ನಮ್ಮೆಲ್ಲರ ಜವಾಬ್ದಾರಿ. ಅದು ಬರೀ ಆ, ಪಾಪ ಮಹಾಪ ಆ, ಪೌರ ಕಾರ್ಮಿಕರ ಜವಾಬ್ದಾರಿ ಅಂತ ನಾವು ಬಿಡಬಾರ್ದು, ನಮ್ಮೆಲ್ಲರ ಜವಾಬ್ದಾರಿ. ಪೌರ ಕಾರ್ಮಿಕರು ಒಂದು ಅಂಗ ಅಷ್ಟೇ, ಆ, ಸರ್ಕಾರದ ಒಂದು ಅಂಗ, ಆದ್ರೆ ನಮ್ಮೆಲ್ಲರ ಜವಾಬ್ದಾರಿ ಇರ್ತದೆ. ಆದ್ರೆ ಇವತ್ತು ಆ ಪೌರ ಕಾರ್ಮಿಕರ ಕೆಲಸಕ್ಕೆ ನಾವೆಲ್ಲ ಮೆಚ್ಚುಗೆಯನ್ನ ವ್ಯಕ್ತಪಡಿಸಬೇಕು. ಅವ್ರ ಜೊತೆ ನಾವು ಸೇರಿ ಶ್ರಮದಾನವನ್ನ ಕೆಲಸವನ್ನ ನಾವು ಮಾಡಿದ್ದೀವಿ.
Thank you sir.
Thank you.
ಜಿಲ್ಲಾಧಿಕಾರಿ ಲತಾಕುಮಾರಿ ನಂತರ ಮಾಧ್ಯಮದೊಂದಿಗೆ ಮಾತನಾಡಿ, ಗಾಂಧಿ ಜಯಂತಿಯನ್ನ ಅಂಗವಾಗಿ ಜಿಲ್ಲಾದ್ಯಂತ ಸ್ವಚ್ಛತಾ ಆಂದೋಲನ ಹಮ್ಮಿಕೊಂಡಿದ್ದೇವೆ. ಕಸವನ್ನ ಅದರ ಮೂಲದಲ್ಲೇ ಬೇರ್ಪಡಿಸಿದ್ರೆ ಅನುಕೂಲ. ಪ್ಲಾಸ್ಟಿಕ್ ಹಾಗೂ ಒಣ ಕಸವನ್ನ ಮಿಶ್ರಣ ಮಾಡಬಾರದು. ನಗರ, ದೇಶ ಸ್ವಚ್ಛವಾಗಿರೋಕೆ ಪೌರ ಕಾರ್ಮಿಕರೇ ಕಾರಣ. ಅವರಿಗೆ ಧನ್ಯವಾದ ಸಲ್ಲಿಸ್ತೇನೆ. ರಸ್ತೆಗಳು ನಮ್ಮ ಆಸ್ತಿ. ಎಲ್ಲೆಂದರಲ್ಲಿ ಕಸ ಎಸೆಯದೆ ಸ್ವಚ್ಛತೆಯಿಂದ ಇರಿಸಿಕೊಳ್ಳುವುದು ಪ್ರತಿಯೊಬ್ಬ ನಾಗರಿಕರ ಕರ್ತವ್ಯ ಅಂತ ಜಿಲ್ಲಾಧಿಕಾರಿ ಲತಾಕುಮಾರಿ ಹೇಳಿದರು.
ಮೊದಲನೇದಾಗಿ ಇವತ್ತೆಲ್ಲರೂ ನಾವು ಸಂಭ್ರಮದಿಂದ ಗಾಂಧಿ ಜಯಂತಿಯನ್ನ ಆಚರಿಸ್ತಾ ಇದ್ದೇವೆ ದೇಶದಾದ್ಯಂತ.
ಅದರಲ್ಲೂ ನಮ್ಮ ಹಾಸನ ಜಿಲ್ಲೆಯಲ್ಲಿ ಇವತ್ತು ವಿಶೇಷ ಸ್ವಚ್ಛತಾ ಕಾರ್ಯಕ್ರಮವನ್ನು ನಾವು ಆಯೋಜಿಸಿಕೊಂಡಿದ್ದೇವೆ. ನಮ್ಮ ಎಲ್ಲ ನಗರಸಭೆ ಮತ್ತು ಮಹಾನಗರ ಪಾಲಿಕೆಯವರ ಜೊತೆಗೂಡಿ ನಮ್ಮ ಎಲ್ಲ ಜಿಲ್ಲೆಯಾದ್ಯಂತ ಒಂದು ಆಂದೋಲನದ ರೀತಿಯಲ್ಲಿ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೇವೆ. ಇಂದಿನ ವಿಶೇಷತೆ ಅಂದ್ರೆ ನಾವು ಇಂದು ಪ್ರಾರಂಭ ಮಾಡಿದ್ದೇವೆ. ಅದರಲ್ಲೂ ಸೆಗ್ರಿಗೇಷನ್ ಅಟ್ ಸೋರ್ಸ್ ಅಂದ್ರೆ ನಾವು ಯಾವುದೇ ಕಸವನ್ನ ಅದರ ಮೂಲದಲ್ಲೇನೆ ಅದನ್ನ ಬೇರ್ಪಡಿಸಬೇಕು. ಅದರಲ್ಲಿ ಮುಖ್ಯವಾಗಿ ಪ್ಲಾಸ್ಟಿಕ್. ಈಗ ನಾನು ನೋಡಿದ ಹಾಗೆ ಪ್ಲಾಸ್ಟಿಕ್ ಮತ್ತೆ ಒಣ ಕಸ ಎಲ್ಲವನ್ನು ಮಿಕ್ಸ್ ಮಾಡಿ ಒಂದೇ ಬ್ಯಾಗಲ್ಲಿ ತುಂಬಿಕೊಂಡು ನಂತರ ಅದನ್ನ ಬೇರ್ಪಡಿಸ್ಲಿಕ್ಕೆ ಹೊರಡ್ತಾ ಇದ್ರು. ಅದು ನಾವು ಮೂಲದಲ್ಲೇನೆ ಅದನ್ನ ಬೇರ್ಪಡಿಸಿದಲ್ಲಿ, ಪ್ಲಾಸ್ಟಿಕ್ ಅನ್ನ ಆ, ಬೇರ್ಪಡಿಸಿದಲ್ಲಿ ಅದು ಅನುಕೂಲ ಆಗುತ್ತೆ. ಇವರೆಲ್ಲರೂ ತುಂಬಾ ಸಹಕಾರ. ನಮ್ಮ ಎಲ್ಲಾ ಸಫಾಯಿ ಕರ್ಮಚಾರಿಗಳಿಗೆ ನಾನು ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನನ್ನ ಜೊತೆಯಲ್ಲಿ ಇದ್ದಾರೆ ಅವರು, ಅಭಿನಂದನೆಗಳನ್ನ ಹೇಳ್ತೇನೆ. ನಮ್ಮ ನಗರಗಳು ಸ್ವಚ್ಛವಾಗಿ ಇರ್ಲಿಕ್ಕೆ, ನಮ್ಮ ದೇಶ ಸ್ವಚ್ಛವಾಗಿರ್ಲಿಕ್ಕೆ ಇವರೇ ಕಾರಣ. ಅವರ ಜೊತೆಯಲ್ಲಿ ನಾನು ಕೆಲಸ ಮಾಡ್ಲಿಕ್ಕೆ ನಮಗೂ ಖುಷಿ ಆಗ್ತಾ ಇದೆ. ಮತ್ತೆ ಮುಖ್ಯವಾಗಿ ನಾನು ಎಲ್ಲರ ಜನತೆಗೆ ಹೇಳೋದು ಇಷ್ಟ ಇಷ್ಟೇ ಅಂದ್ರೆ, ದಯವಿಟ್ಟು ಕಸವನ್ನ ಎಲ್ಲಂದ್ರೆ ಅಲ್ಲೇ ಎಸಿಬೇಡಿ. ಅದರಲ್ಲೂ ರಸ್ತೆ ಪಕ್ಕಗಳಲ್ಲಂತೂ, ಕೆರೆ ಪಕ್ಕಗಳು, ರಸ್ತೆ ಪಕ್ಕಗಳಲ್ಲಿ ಎಸಿಬೇಡಿ. ರಸ್ತೆಗಳು ನಮ್ಮ ಆಸ್ತಿ, ಅವುಗಳನ್ನ ಸ್ವಚ್ಛವಾಗಿ ಇಟ್ಕೊಳ್ಬೇಕಾಗಿರೋದು ಸಹ ನಾಗರಿಕರ ಕರ್ತವ್ಯ. ದಯವಿಟ್ಟು ಕಸವನ್ನ ತೆಗೆದುಕೊಂಡು ಹೋಗಿ ರಸ್ತೆ ಬದಿಗಳಲ್ಲಿ ಎಸೆಯುವುದನ್ನ ಮೊದಲು ನಿಲ್ಲಿಸಿ, ನಿಮ್ಮ ಕರ್ತವ್ಯ ಪ್ರಜ್ಞೆಯನ್ನ ಮರೆ ಮೆರೆಯಿರಿ, ದೇಶ ಪ್ರೇಮವನ್ನ ಮೆರೆಯಿರಿ ಈ ಮುಖಾಂತರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. Thank you.
ಮಹಾನಗರ ಪಾಲಿಕೆ ಮೇಯರ್ ಗಿರೀಶ್ ಚನ್ವೀರಪ್ಪ ನಂತರ ಮಾಧ್ಯಮದೊಂದಿಗೆ ಮಾತನಾಡಿ, ಗಾಂಧಿ ಜಯಂತಿ ಅಂಗವಾಗಿ ಡೈರಿ ವೃತ್ತದಿಂದ ರೈಲ್ವೆ ನಿಲ್ದಾಣದವರೆಗೂ ಶ್ರಮದಾನ ನಡೆಸಿ ಸ್ವಚ್ಛತಾ ಕಾರ್ಯಕ್ರಮ ಆರಂಭಿಸಿದ್ದೇವೆ. ವಿವಿಧ ಸಂಸ್ಥೆಗಳು ಸೇರಿ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸುತ್ತಿವೆ. ಸಿಬ್ಬಂದಿ ಕೊರತೆಯ ವಿಷಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ. ಮನೆಯ ಒಣ ಮತ್ತು ಹಸಿ ಕಸವನ್ನ ಬೇರ್ಪಡಿಸಿ ಆಟೋ ಟಿಪ್ಪರ್ಗಳಿಗೆ ಹಾಕಬೇಕು. ಯಾರು ಎಲ್ಲೆಂದರಲ್ಲಿ ಕಸ ಎಸೆಯದೆ ಸಹಕರಿಸಿದರೆ ಊರು ಸ್ವಚ್ಛವಾಗಿದ್ದು ಆರೋಗ್ಯಕರ ವಾತಾವರಣ ನಿರ್ಮಾಣ ಸಾಧ್ಯ ಅಂತ ಹೇಳಿದರು.
ಏನು ಹಾಸನ ಜಿಲ್ಲಾಡಳಿತ ಹಾಗೂ ಹಾಸನ ಮಹಾನಗರ ಪಾಲಿಕೆ ವತಿಯಿಂದ ಗಾಂಧಿ ಜಯಂತಿ ಪ್ರಯುಕ್ತ ಸ್ವಚ್ಛತೆ ವಿಷಯದಲ್ಲಿ ಶ್ರಮದಾನ ಮಾಡೋದು ಒಂದು ತೀರ್ಮಾನ ಮಾಡಿ ಡೈರಿ ಸರ್ಕಲ್ನಿಂದ ರೈಲ್ವೆ ಸ್ಟೇಷನ್ವರೆಗೂ ಕಸ ಸ್ವಚ್ಛತೆಯನ್ನು ಕ್ಲೀನ್ ಮಾಡುವುದರ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳು ಉದ್ಘಾಟನೆ ಮಾಡಿದ್ದಾರೆ. ಮಾನ್ಯ ಉಪಮಹಾಪೌರರು ಹಾಗೂ ಹಾಸನ ನಗರಸಭೆಯ ಸಿಬ್ಬಂದಿ ವರ್ಗ, ಪೌರ ಕಾರ್ಮಿಕರು ಹಾಗೂ ಸಿವಿಲ್ ಮೊಬಿಲೈಸರ್ಸ್ ಎಲ್ಲ ಸೇರ್ಕೊಂಡು ಇವತ್ತೇನು ಸ್ವಚ್ಛತೆ ಕಡೆಗೆ ಹಾಸನವನ್ನ ಸ್ವಚ್ಛತೆ ಮಾಡಿ ಅದರ ಒಂದು ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸಬೇಕು ಅಂತ ಹೇಳ್ಬಿಟ್ಟು ಸಾರ್ವಜನಿಕರಲ್ಲಿ ಒಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು ಇವತ್ತು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಸ್ವಚ್ಛತೆಯ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಬೇಕು ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಶ್ರಮದಾನ ಮಾಡ್ತಾ ಇದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ಹಾಸನ ಮಹಾನಗರ ಪಾಲಿಕೆಗೆ ಸ್ವಚ್ಛತೆಗೆ ಜನಗಳು ಕಡಿಮೆ ಇರೋದನ್ನ ಅವರು ಮನವರಿಕೆ ಮಾಡಿಕೊಟ್ಟು ಇವತ್ತು ಅದಕ್ಕೆ ಜನಗಳು ಕೊಡ್ತೀವಿ, ಪೌರ ಕಾರ್ಮಿಕರನ್ನ ಎಕ್ಸ್ಟ್ರಾ ತಗೊಳ್ಳಿ, ಪೌರ ಕಾರ್ಮಿಕರು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟಿದ್ದಾರೆ. ಅದೇ ರೀತಿ ಸಾರ್ವಜನಿಕರಲ್ಲಿ ನಾವು ಮಹಾನಗರ ಪಾಲಿಕೆ ವತಿಯಿಂದ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ತಮ್ಮ ತಮ್ಮ ಮನೆ ಬಾಗಿಲಿಗೆ ಆಟೋ ಟಿಪ್ಪರ್ಗಳು, ಟ್ರ್ಯಾಕ್ಟರ್ಗಳು ಬರುತ್ತೆ.
ಶ್ರಮದಾನದಲ್ಲಿ ಮಹಾನಗರ ಪಾಲಿಕೆ ಉಪಮೇಯರ್ ಹೇಮಲತಾ ಕಮಲ್ಕುಮಾರ್, ಆಯುಕ್ತ ಕೃಷ್ಣಮೂರ್ತಿ, ಎಂಜಿನಿಯರ್ ಕವಿತಾ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.